ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಅಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ನೋಡಿ, ಎಕ್ಸ್ಪೆಷಲಿ ನಾನು ಇವತ್ತು ಮಾಡ್ತಕ್ಕಂಥದ್ದು ಮಹಿಳೆಯರಿಗೆ ಮಾತ್ರ. ಅನೇಕ ಸೊಫಿಸ್ಟಿಕೇಟೆಡ್, ತುಂಬ ದೊಡ್ಡ ದೊಡ್ಡ ಕುಟುಂಬಗಳು, ಅವರಲ್ಲಿ ತುಂಬಾ ನ್ಯೂನತೆಗಳು ಕಾಡುತ್ತೆ. ಪರಿಪೂರ್ಣವಾಗಿ ದಾಂಪತ್ಯದ ಸುಖ ಬೇಕು. ನನ್ನ ಪತ್ನಿ ಪರಸ್ತ್ರೀ ವ್ಯಾಮೋಹಿಯಾಗಿದ್ದಾರೆ, ಸುಮ್ಮನೆ ಅನ್ನೆಸೆಸರಿಯಾಗಿ ನನ್ನ ಮೇಲೆ ಬ್ಲೇಮ್ ಮಾಡ್ತಾ ಇದೆ ಆಗ್ತಿದೆ ಗುರುಗಳೇ. ಬಟ್ ಒನ್ ಥಿಂಗ್, ನಿಜವಾಗ್ಲೂ ಇಂಥ ಸಮಸ್ಯೆಗಳನ್ನು ಸ್ತ್ರೀಯರಾಗಿರ್ತಕ್ಕಂಥವ್ರು ತುಂಬಾ ಎದುರಿಸ್ತಾ ಇರ್ತಾರೆ. ಯಾರೊಟ್ಟಿಗೂ ಹಂಚ್ಕೊಳ್ದಲೇ ಇರ್ತಕ್ಕಂಥ ನೋವುಗಳು ಅವರಲ್ಲಿ ಇದ್ದೇ ಇರುತ್ತೆ. ಸೊಫಿಸ್ಟಿಕೇಟೆಡ್ ಆಗಿ ಕಾಣ್ಬೋದು. ನಾವು ಅಂದ್ಕೊಳ್ತೀವಿ ಒಳ್ಳೆ ಕಾರ್ ಬಂತು, ಅವ್ರಿಗೇನಪ್ಪ ಸುಖವಾಗಿದ್ದಾರೆ, it's very ತುಂಬ ಸುಖ, ಒಳ್ಳೆ ಜ್ಯುವೆಲ್ರಿ ಹಾಕ್ಕೊಂಡು ಒಳ್ಳೊಳ್ಳೆ ಡ್ರೆಸ್ಸಸ್ ಹಾಕ್ಕೊಂಡು ಎಕ್ಸಲೆಂಟ್ ಆಗಿದ್ದಾರೆ. ಬಟ್ ಒಳಗಡೆ ನೋವನ್ನು ಯಾರು ನೋಡ್ತಾರೆ? ಅಫ್ಕೋರ್ಸ್ ಇದು ಸತ್ಯ ಅಲ್ವಾ? ನಾವು ಜಸ್ಟ್ ಕಾಮನ್ ಸೆನ್ಸ್ ಆಗಿ ಯೋಚನೆ ಮಾಡ್ಬೋದು. ಇದು ಸ್ತ್ರೀಯರಲ್ಲಿ ತುಂಬಾ ಕಾಡುತ್ತೆ. ಈ ಕಾಡ್ದಾಗ ಯಾರೊಟ್ಟಿಗೂ ನೋವನ್ನು ಹಂಚ್ಕೊಳ್ಳದಲ್ಲಿ ಒಳಗೆ ಕೃಶರಾಗ್ತಾ ಬರ್ತಾರೆ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ಯಾರೊಟ್ಟಿಗೂ ಡಿಸ್ಕಸ್ ಒಟ್ಟು ಹೋಗ್ಲಿ ತವ್ರ ಮನೆಯವ್ರ ಜೊತೆ ಹೇಳ್ಕೋಬೇಕು ಅಂದ್ರೆ ಅಲ್ಲೂ ಕೂಡ ಕಷ್ಟ ಆಗ್ತದೆ. ಹೇಗಪ್ಪ ಹೇಳ್ಕೊಳ್ಳೋದು, ಅವರು ಕೂಡ ನೊಂದ್ಕೊಳ್ತಾರೆ. ಇದೆಲ್ಲ ಸ್ತ್ರೀಯರಲ್ಲಿ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಬಂದೇ ಬರ್ತದೆ. ಇದು ದಾಂಪತ್ಯದಲ್ಲಿ ಸರಿಯಾಗಿ ಮನೆಯವರು ಸಪೋರ್ಟ್ ಮಾಡ್ದಲೇ ಇರ್ಬೋದು, ಹಾಗೆ ಅವರು ಮನೆಯವರಾಗಿರ್ತಕ್ಕಂಥವ್ರು ಮತ್ತೊಂದು ಸ್ತ್ರೀ ವ್ಯಾಮೋಹ, ಸರಿಯಾಗಿ ಕುಟುಂಬಕ್ಕೆ ವ್ಯವಸ್ಥೆ ಕೊಡ್ತಾ ಇಲ್ಲ, ಪ್ರೀತಿ ಕೊಡ್ತಾ ಇಲ್ಲ, ಮತ್ತೊಂದು ಕೊಡ್ತಾ ಇಲ್ಲ, ಇವೆಲ್ಲ ನಮಗೆ ನ್ಯೂನತೆಗಳಾಗಿ ಕಾಡ್ತದೆ ಸ್ತ್ರೀಯರಿಗೆ. ಇದಕ್ಕೆ ಪರಿಪೂರ್ಣವಾಗಿ ದಾಂಪತ್ಯದಲ್ಲಿ ನಮಗೆ ಒಂದು ಬಾಂಡಿಂಗ್ ಬೇಕು, ಪ್ರೀತಿ ಬೇಕು. ಅಪೇಕ್ಷೆ ಪಡ್ತಕ್ಕಂಥವ್ರು ಖಂಡಿತವಾಗಿ ಸರಳ ವಿಧಾನ ನಾನು ತಿಳಿಸ್ತೀನಿ, ಚಾಚು ತಪ್ಪದೆ. ನಿಮಗಿದು ವೆರಿ ಸಿಲ್ಲಿ ಅಥವಾ ಏನೋ ಒಂದು ವಿಧವಾಗಿ ಕಾಣಬಹುದು, but this is the right way to get good thing. ಖಂಡಿತ ನಿಮಗೆ ಈ ಒಂದು ವಿಚಾರಗಳು ಭಾಳ ವಿಶೇಷವಾಗಿ ಆಕರ್ಷಣೆ ಆಗ್ತದೆ. ಆ ದಾಂಪತ್ಯದಲ್ಲಿ ಪರಿಪೂರ್ಣತೆ ಬರ್ತಕ್ಕಂಥದ್ದು ಇರ್ತದೆ. ಫಾರ್ ಎಕ್ಸಾಂಪಲ್, ನಾನು ಇನ್ನೂ ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳೋದಾದರೆ, ಇನ್ನೂ ಸ್ವಲ್ಪ ಒಳಗಡೆ ಅಂದರೆ ದೀರ್ಘವಾಗಿ ನೋಡಿ ಹೇಳೋದಾದರೆ, ಏನು ಜಾತಕದ ಪ್ರಕಾರ ಸಪ್ತಮ ಸ್ಥಾನ ಅಂತ ನೋಡ್ತೀವಿ.
ಈ ಸಪ್ತಮ ಸ್ಥಾನ ಅಷ್ಟಮ ಸ್ಥಾನದ ಜೊತೆ ಕನೆಕ್ಟಿವಿಟಿ ಇದ್ದಾಗ, ಅಂದರೆ ಆ ಜೊತೆ ಹೊಂದಾಣಿಕೆ ಇದ್ದಾಗ, ಅಥವಾ ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ, ಅಥವಾ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಷಷ್ಠಭಾವದಲ್ಲಿದ್ದಾಗ, ಸಪ್ತಮಾಧಿಪತಿ ಜೊತೆ ಕ್ರೂರಗ್ರಹಗಳ ಸಂಯೋಗವಿದ್ದಾಗ, ಷಷ್ಠಮಾಧಿಪತಿಗಳಿಗೆ ಕ್ರೂರ ಗ್ರಹಗಳ ದೃಷ್ಟಿಗಳಿದ್ದಾಗ, ಅನೇಕ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡ್ಬೋದು. There is no positive reaction. ಯಾವುದೋ ಒಂದು ಸಮಸ್ಯೆ ಇದ್ದೇ ಇರ್ತದೆ, ನ್ಯೂನ್ಯತೆ. ಸಪ್ತಮ ಮಂಗಳ ಶುಕ್ರ ಇವೆಲ್ಲವನ್ನ ನೋಡ್ತಾ ಇರ್ತೇವೆ. ಏನಾದರೂ ಒಂದು ನ್ಯೂನತೆಗಳು ಈ ಥರ ದಾಂಪತ್ಯದಲ್ಲಿ ಕಾಡ್ತದೆ, ಜಾತಕದಲ್ಲೂ ಇದೆ. ಸೊಲ್ಯೂಷನ್ಸ್ ಏನೇನೋ ಮಾಡಿದೆ, ಆಗಲಿಲ್ಲ. ಕೆಲವರು ಅನೇಕ ರೀತಿಯಾದಂಥದ್ದನ್ನು ಟ್ರೈ ಮಾಡ್ತಾರೆ, ಕಷ್ಟವಾಗ್ತದೆ. ಬಟ್ ಕೇವಲ ನೋಡಿ, ಗುರುವಾರ, ಶುಕ್ರವಾರ, ಶನಿವಾರ ಇದನ್ನು 3 ದಿನಗಳು ಈ ಥರದ ಸಣ್ಣ ಕೆಲಸಗಳನ್ನು ಮಾಡ್ಕೊಂಬನ್ನಿ. ಸಿಂಪಲ್ ಆಗಿರೋ ರೆಮಿಡೀಸ್. ಖಂಡಿತವಾಗಿ ನಮ್ಮ ತುಳಸಿ ಚಾನಲ್ ನಿಮಗೆ ಎಷ್ಟು ಸಾಧ್ಯವಾಗಿ ಸಿಂಪಲ್ ರೆಮಿಡೀಸ್ನ ಕೊಡೋಕ್ಕೆ ಟ್ರೈ ಮಾಡೋಕ್ಕಾಗುತ್ತೋ ಅಷ್ಟು ಕೂಡ ನಾವು ಕೊಡಲಿಕ್ಕೆ ತಯಾರಿದ್ದೇವೆ. ದಯಮಾಡಿ ಇದನ್ನು ನೀವು ಫಾಲೋಅಪ್ ಮಾಡಿ. ಫಾಲೋಅಪ್ ಮಾಡೋದ್ರಿಂದ ಸರಳವಾಗಿರ್ತಕ್ಕಂಥ ವಿಧಾನಗಳು ನಿಮಗೆ ಅನುಭವಕ್ಕೆ ಬರುತ್ತೆ, ರಿಸಲ್ಟು ಕೂಡ ಸಿಗುತ್ತೆ. ನನಗೆ ತುಂಬ ಆತ್ಮತೃಪ್ತಿ ಇದೆ ನನ್ನ ಬಗ್ಗೆ ಹೇಳ್ಕೊಳ್ಳಿಕ್ಕೆ. ಗುರುಗಳೇ ಕಾಲ್ ಮಾಡ್ತೀರಾ, ಸಂತೋಷ ಆಗುತ್ತೆ. ಈ ಥರದ ಕೆಲಸ ಆಯಿತು, ಖಂಡಿತ ನಿಮಗೆ ಋಣನಾಗಿದ್ದೇನೆ. ಅಟ್ಲೀಸ್ಟ್ ನಂದು ಕೈಲಾದ ಪ್ರಯತ್ನ, ಅಳಿಲು ಸೇವೆ ಎಷ್ಟು ಆಗುತ್ತೋ ಅಷ್ಟು ಮಾಡಲಿಕ್ಕೆ ತಯಾರಿದ್ದೇನೆ. ನಿಮ್ಮ ಸಪೋರ್ಟ್ಸ್ ನ್ಯಾಯಕ್ಕೆ ಯಾವತ್ತೂ ಕೂಡ, ಧರ್ಮಕ್ಕೆ ಯಾವತ್ತೂ ಕೂಡ ಒಂದು ದಿವಸ ಬೆಲೆ ಸಿಕ್ಕೇ ಸಿಗುತ್ತೆ ಅಂತ ನನ್ನ ಧ್ಯೇಯ ಇದೆ. ಅಫ್ಕೋರ್ಸ್ ಆ ನಿಟ್ಟಿನಲ್ಲಿ ನಾವಿದ್ದೇವೆ. ನಮ್ಮ ಸಂಸ್ಥೆಯಿಂದ ಅನೇಕ ರೀತಿಯಾದಂಥ ಶುಭ ಕಾರ್ಯಗಳು, ಮತ್ತೊಂದು ಸಹಾಯ ಮಾಡ್ತಕ್ಕಂಥದ್ದು ಮುಂದಿನ ದಿನಮಾನಗಳು ನಾವು ಖಂಡಿತ ಇಟ್ಕೊಂಡಿದ್ದೇವೆ. ನಿಮ್ಮ ಸಹಾಯ, ನಿಮ್ಮ ಒಂದು ಸಪೋರ್ಟ್ ಖಂಡಿತ ನಮ್ಮ ಚಾನಲ್ ಮೇಲೆ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ನಾವು ನೋಡಿ ಒಂದು ತಿಳ್ಕೊಳ್ಳಿ ಪ್ಲೀಸ್, ನಾನು ಇಂಟರಪ್ಟ್ ಆಗ್ತಿದ್ದೀನಿ, ಬೇರೆ ಕರ್ಕೊಂಡು ಹೋಗ್ತಿದ್ದೀನಿ ಅನ್ಕೋಬೇಡಿ. ನಮ್ಮಲ್ಲಿ ಅಟ್ಲೀಸ್ಟ್ ಪ್ರತಿಯೊಬ್ಬರಿಗೂ ಮನಿ ನೀಡ್ಸ್ ಇದ್ದೇ ಇದೆ. ನಾವು ಬೆಳಿಬೇಕು ಮತ್ತು ನೀವು ಬೆಳಿಬೇಕು ಅಂತಕ್ಕಂಥ ಒಂದು ಸಣ್ಣ ಒಂದು ಬಾಂಡಿಂಗನ್ನು ಮಾಡ್ತಿದ್ದೀವಿ. ಇದು ನೀವು ಹೇಳ್ದಾಗೆ ಅನೇಕ ಕುಟುಂಬ ತುಳಸಿ ಕುಟುಂಬ ಅಂತ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ಒಂದು ನಮ್ಮ ಸಂಸ್ಥೆ ಅನೇಕ ನೊಂದ ಜೀವಿಗಳಿಗೆ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರದ ಜೊತೆ ನಮ್ಮಲ್ಲಿ ಎಷ್ಟು ಸಹಾಯ ಆಗುತ್ತೋ ಪ್ರತಿಯೊಬ್ಬರು ಈಗೇನು ಮೆಂಬರ್ಸ್ ಇದ್ದೀರೋ ಅವರೆಲ್ಲ ಕೂಡ ತುಳಸಿ ಸದಸ್ಯರು. ಇದನ್ನು ನಾವು ಧಾರ್ಮಿಕವಾಗಿ ನಡೆಸೋಣ. ಅನ್ನೆಸಸರಿಯಾಗಿ ಕೆಲವೊಂದು ವಿಚಾರಗಳನ್ನು ದೂರ ತಳ್ಳೋಣ. ಪ್ಲೀಸ್ ನಮ್ಮ ಜೊತೆ ಕೈ ಜೋಡಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನೋಡೋಣ, ಈ ಮೂರು ಸಮಸ್ಯೆ ಅಂದರೆ ಈ ಸಮಸ್ಯೆಗಳಿದೆ ಜಾಸ್ತಿ.
ಹೇಳ್ಕೊಳ್ಳೋಕ್ಕಾಗ್ದಲೇ ಇರ್ತಕ್ಕಂಥವ್ರು ಕೇವಲ ಗುರುವಾರ, ಶುಕ್ರವಾರ ಹಾಗೆ ಶನಿವಾರ ಈ 3 ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಮಾಡ್ಕೊಳ್ಳಿ. ಏನು ಮಾಡಬೇಕು ಗುರುಗಳೇ? ನೋಡಿ, ಮುಖ್ಯವಾಗಿ ನೀವು 3 ತಟ್ಟೆಗಳನ್ನು ತಗೊಳ್ಳಿ, ಯಾವುದಾದ್ರೂ ಆಗಿರ್ಬೋದು, ಎಂಥದ ಏನಾದರೂ ಆಗಿರ್ಬೋದು, ಒಟ್ಟಾಗೆ ಒಂದು ಬೌಲ್ ತಟ್ಟೆ, ಅದರಲ್ಲಿ ಮಂಗಳ ದ್ರವ್ಯಗಳನ್ನು ಇಟ್ಕೊಳ್ಳಿ. ಮಂಗಳ ದ್ರವ್ಯಗಳು ಬಳೆ, ಕುಂಕುಮ, ಅರಿಶಿಣ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಸುಮಂಗಳಿಯರಿಗೆ ಏನೇನು ಕೊಡಲಿಕ್ಕೆ ಸಾಧ್ಯ ಆಗುತ್ತೋ ಎಲ್ಲವನ್ನ ಇಟ್ಕೊಳ್ಳಿ. ಎಕ್ಸ್ಪೆಷಲಿ ಆ 3 ತಟ್ಟೆಗಳಲ್ಲಿ ಸಿಂಧೂರ ಹಾಗೆ ವಸ್ತ್ರಗಳಿರೋ ಹಾಗೆ ನೋಡ್ಕೊಳ್ಳಿ. ಇದು ವೆರಿ ಇಂಪಾರ್ಟೆಂಟ್. 3 ತಟ್ಟೆಗಳಿರಬೇಕು. ಮೊದಲು ಪ್ರಾರಂಭ ಮಾಡ್ತಕ್ಕಂಥದ್ದು ಗುರುವಾರ, ಶುಕ್ರವಾರ, ಶನಿವಾರ. ದಾಂಪತ್ಯದಲ್ಲಿ ಸಂಪೂರ್ಣ ದಾಂಪತ್ಯ ಸುಖ ನಮಗೆ ಬೇಕು. ನಮ್ಮ ಮನೆಯವರು ನನಗೆ ಪ್ರೊಟೆಕ್ಷನ್ ಆಗಿ ನಿಂತ್ಕೋಬೇಕು, ಮನೆಯ ಸದಸ್ಯರು ಕೂಡ ನನ್ನೊಟ್ಟಿಗೆ ಚೆನ್ನಾಗಿರಬೇಕು, ಚೆನ್ನಾಗಿ ಬಾಳಬೇಕು ಅಂತಕ್ಕಂಥವ್ರು, ಸಂಪೂರ್ಣವಾಗಿ ನನ್ನ ದಾಂಪತ್ಯ ಸುಖವನ್ನು ಕಾಣಬೇಕು ಅಂತಕ್ಕಂಥವ್ರು ಕೇವಲ ಸರಳ ವಿಧಾನ ಇದಿಲ್ಲಿದೆ. ಗುರುವಾರ ನೀವು ಬಹಳ ವಿಶೇಷವಾಗಿ 2 ಗಂಟೆ ಸಮಯವನ್ನು ನಾನು ಹೇಳ್ತೇನೆ. ಮಧ್ಯಾಹ್ನ, ಇದು ಶುಕ್ಲ ಪಕ್ಷದಿಂದ ಪ್ರಾರಂಭವನ್ನು ಮಾಡಿ, ಶುಕ್ಲ ಪಕ್ಷದ ಗುರುವಾರ ಮಧ್ಯಾಹ್ನ 12 ಗಂಟೆಗೆ, ಸಾಧ್ಯವಾದರೆ ಕನಕ ವರ್ಣ ಅಂತ ಕರೆದ್ವಿ, ಸಾಧ್ಯವಾದಷ್ಟು ಆ ಒಂದು ರೀತಿಯ ಧಾರಣೆ, ಹಳದಿ ವಸ್ತ್ರಗಳು, ಹಳದಿ ವಸ್ತ್ರಧಾರಣೆ ಅಟ್ಲೀಸ್ಟ್ ಅದರಲ್ಲಿ ಗುರುಗಳೇ ನಮ್ಮ ಹತ್ರ ಇಲ್ಲ, ಹೊಸದಾಗಿ ತರಬೇಕಾ ಎಕ್ಸ್ಟ್ರಾ ಕ್ವಶನ್ ಕೇಳಬೇಡಿ. ಎಷ್ಟು ಹಳದಿ ವಸ್ತ್ರಗಳನ್ನು ಧಾರಣೆ ಮಾಡಲಿಕ್ಕೆ ಇರ್ತದೋ ಅಷ್ಟು ವಸ್ತ್ರಗಳನ್ನು, ಅಂದರೆ ಆ ವಸ್ತ್ರ ಅವತ್ತಿನ ಗುರುವಾರ 2 ಗಂಟೆಗೆ ನೀವು ಈ ಥರದ ಸ್ನಾನವಂದ್ಯಾದಿಗಳನ್ನು ಮಾಡಿಕೊಂಡು ಶುಭ್ರವಾಗಿ ಬ್ರಾಹ್ಮಣ ಮಹಿಳೆಗೆ ಅವರಿಗೆ ಸತ್ಕಾರವನ್ನು ಮಾಡಿ, ಗುರುವಾರ ಸತ್ಕಾರವನ್ನು ಮಾಡಿ ತಾವು ಅವರಿಂದ ಪಾದವನ್ನು ಮುಟ್ಟಿ ಅವರ ಆಶೀರ್ವಾದವನ್ನು ತಗೊಳ್ಳಿ. ಜೊತೆಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಅವರಿಗೆ ಕೊಟ್ಟಿರ್ತಕ್ಕಂಥ ಸಿಂಧೂರವನ್ನು ನೀವು ಅವರಿಂದ ಕಾಣಿಕೆಯಾಗಿ ಪಡ್ಕೊಂಡು ಬನ್ನಿ. This is very important. ಭಾಳ ಮುಖ್ಯವಾಗಿ ಶ್ರದ್ಧಾಭಕ್ತಿಗಳಿಂದ ಕೇಳಿ ಇಟ್ಕೊಂಬನ್ನಿ, ಅದನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಡಿ. ಎಗೈನ್ ಶುಕ್ರವಾರದ ದಿನ, ಶುಕ್ರವಾರ ನೀವು ಮಾಡ್ತಕ್ಕಂಥದ್ದು ಸಂಜೆ 5 ಗಂಟೆಯ ಸಮಯ, ಇದು ಸಮಯವನ್ನು ಕೂಡ ನೋಡಬೇಕು. ಶುಕ್ರವಾರ ಸಂಜೆ ಸ್ನಾನವಂದ್ಯಾದಿಗಳನ್ನು ಮಾಡಿಕೊಂಡು ಪೀತವರ್ಣ, ಆದಷ್ಟು ಕೂಡ ಬಿಳಿಯ ವಸ್ತ್ರಗಳನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ತಾವು ಮುತ್ತೈದೆಯಾಗಿ ಇಲ್ಲಿ ಹೋಗ್ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಕ್ಷತ್ರಿಯ ವರ್ಗದ ಮಹಿಳೆ ಅಂತ ನೋಡಿದ್ವಿ. ಈ ಕ್ಷತ್ರಿಯ ವರ್ಗದ ಮಹಿಳೆ ಹತ್ರ ಹೋಗಿ ಅವರನ್ನು ಸತ್ಕಾರವನ್ನು ಮಾಡಿ ಅವ್ರಿಗೂ ಕೂಡ ಮಂಗಳ ದ್ರವ್ಯಗಳನ್ನು ಕೊಡಿ. ಮಂಗಳ ದ್ರವ್ಯಗಳನ್ನು ಕೊಟ್ಟು ಅವರ ಪಾದಚರಣೆಗಳಿಗೆ ನಮಸ್ಕಾರವನ್ನು ಮಾಡಿ ಅಲ್ಲೂ ಸಹಿತವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು, ಅವರೊಟ್ಟಿಗೆ ಸಿಂಧೂರದ ಡಬ್ಬಿಯನ್ನು ಮತ್ತೆ ಪುನಃ ಅವರ ಹತ್ರ ಕಾಣಿಕೆಯಾಗಿ ಇಸ್ಕೊಳ್ಳಿ, ಅದನ್ನು ತಗೊಂಬನ್ನಿ, ದೇವರ ಕೋಣೆಯಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಮೂರನೇ ದಿನ ಶನಿವಾರ ಸಂಜೆ ಆದ ನಂತರ ನೀಲಿ ವರ್ಣದ ಬಟ್ಟೆಗಳನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ನಿಮ್ಮ ವರ್ಗದ, ನೀವು ಯಾವ ಒಂದು ವರ್ಗದಲ್ಲಿದ್ದೀರೋ, ಯಾವ ವರ್ಗದವರ ಸೇಮ್ ಅದೇ ವರ್ಗದವರ ಮಹಿಳೆಯರ ಹತ್ರ ಹೋಗಿ, ಮುತ್ತೈದೆಯರ ಹತ್ರ ಹೋಗಿ ಅವ್ರಿಗೂ ಕೂಡ ಸತ್ಕಾರವನ್ನು ಮಾಡಿ, ಅವರಲ್ಲೂ ಕೂಡ ನೀವು ಕಾಣಿಕೆಯ ರೂಪದಲ್ಲಿ ಸಿಂಧೂರದ ಒಂದು ಡಬ್ಬಿಯನ್ನು ತಗೊಂಬನ್ನಿ. ಸಿಂಧೂರ ಅಂದರೆ ಕುಂಕುಮ ತಗೊಂಬಂದು ಅದನ್ನು ದೇವರ ಕೋಣೆಯಲ್ಲಿಡಿ. ಆ ಮೂರನ್ನೂ ಸಹಿತವಾಗಿ ಒಂದಕ್ಕೆ ಮಿಶ್ರಣವನ್ನು ಮಾಡಿಕೊಳ್ಳಿ. ಮಿಶ್ರಣವನ್ನು ಮಾಡಿ ಪ್ರತಿದಿನ ನೀವು ಸಿಂಧೂರದ ತಿಲಕವನ್ನು ನಿಮ್ಮ ಬೈತಲೆಗೆ ಹಿಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಖಂಡಿತವಾಗಿ ಇದರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಹಲವಾರು ರಿಪಿಟೇಷನ್ಸ್ ಮಾಡಿ, ಒಂದು ಸತಿ ಮಾಡಿದ್ದೀನಿ ಯಾಕೋ ಫಲ ಸಿಗಲಿಲ್ಲ ಗುರುಗಳೇ, ನೀವು ಹೇಳಿದ ಸುಳ್ಳಾಯಿತು ಗುರುಗಳೇ, not like that. ಇವೆಲ್ಲ ಕೂಡ ಒಂದು ಸ್ವಲ್ಪ ರಿಪಿಟೇಷನ್ಸ್ ಇರಬೇಕು, ಆಗಿಂದಾಗೆ ಮಾಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ದಾಂಪತ್ಯದ ಸುಖ ನಿಮಗೆ ಲಭ್ಯವಾಗ್ತದೆ. ಪರಸ್ತ್ರೀ ವ್ಯಾಮೋಹಗಳು ದೂರ ಆಗ್ತದೆ. ಹಾಗೆ ನಿಮಗೆ ಮನೆಯವರ ಕುಟುಂಬಗಳು, ಕಿರಿಕಿರಿಗಳು, ಶತ್ರುಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಹ್ಯಾಂಗೆ, ಹೇಗೆ, ಯಾವ ಆಧಾರ, what is the reason of these? ನೋಡಿ, ಗುರುವಾರ ದಿನ ನೀವು ಬ್ರಾಹ್ಮಣ ಮಹಿಳೆ ಎಕ್ಸೆಟ್ರಾ ಈ ಥರ ಮಾಡ್ಕೊಂಬಂದಾಗ ಗುರುವಿನ ಅನುಗ್ರಹ ಸಿಕ್ಕಿ ನಿಮ್ಮ ಪತಿರಾಯರಿಗೆ ಒಳ್ಳೆಯ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಗುರು ಆಶೀರ್ವಾದ, ಬೃಹಸ್ಪತಿ ಆಶೀರ್ವಾದವನ್ನು ಮಾಡ್ತದೆ. ಇದು ಭಾಳ ಮುಖ್ಯವಾಗಿ. ಹಾಗೆ ನೋಡಿ, ಜೊತೆಗೆ ಶುಕ್ರನ ಅನುಗ್ರಹ ಶುಕ್ರವಾರಗಳಿಂದ ಮಾಡಿದಾಗ ಶುಕ್ರನ ಅನುಗ್ರಹ ಸಿಕ್ಕಿ ದಾಂಪತ್ಯದಲ್ಲಿ ನಿಮಗೆ ಸಂತೋಷವನ್ನು ಕೊಡ್ತದೆ. ಜೊತೆಗೆ ಶನಿವಾರಗಳಂದು ನೀವು ಈ ಥರ ಕೆಲಸಗಳನ್ನು ಮಾಡಿದ್ದೀರಿ, ಆ ಶನಿಯ ಆಶೀರ್ವಾದ ನಿಮ್ಮ ಮೇಲೆ ಲಭ್ಯವಾಗ್ತದೆ. ಕುಟುಂಬದ ಹಿತಶತ್ರುಗಳು ಅಂತ ಕರೆದು ಆ ಹಿತಶತ್ರುಗಳು ದೂರ ಆಗಿ ಅಲ್ಲಿ ಬಾಂಡಿಂಗ್ ಇನ್ನೂ ಜಾಸ್ತಿ ಗಟ್ಟಿ ಆಗ್ತದೆ. ಖಂಡಿತವಾಗಿ ನಿಜವಾಗ್ಲೂ ಸ್ನೇಹಿತರೆ ಹೇಳ್ತಾ ಇದ್ದೇನೆ, ನೀವು ಈ ಥರದ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ.
ಮ್ಯಾಕ್ಸಿಮಮ್ ನಿಮಗೆ ಅನುಗ್ರಹ ಪ್ರಾಪ್ತಿಯಾಗ್ತದೆ. ಆಗಿಂದಾಗೆ ಉಮಾಮಹೇಶ್ವರಿ, ಅರ್ಧನಾರೀಶ್ವರ ಈ ಥರದ ದೇವಸ್ಥಾನಗಳನ್ನು, ಹಾಗೆ ವೆಂಕಟ ಲಕ್ಷ್ಮಿ ಅಂದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯ, ಇವೆಲ್ಲವೂ ಕೂಡ ನಿಮಗೆ ಒಂದು ರೀತಿಯಾಗಿ ಬಾಂಡಿಂಗನ್ನು ಜಾಸ್ತಿ ಮಾಡುತ್ತೆ. ಕ್ರಮೇಣ ನಿಧಾನಕ್ಕಾಗ್ಬೋದು ಸ್ವಲ್ಪ, ಬಟ್ ಗುಡ್ ರಿಸಲ್ಟ್ ಕೊಡುತ್ತೆ. ನಿಮಗೂ ಕೂಡ ಮನೋಲ್ಲಾಸ, ಸಂತೋಷ, ದಾಂಪತ್ಯದಲ್ಲಿ ಸಮಸ್ಯೆಗಳು ಪರಿಪೂರ್ಣವಾಗಿ ನಿಮಗೆ ಇದು ಲಭ್ಯವಾಗ್ತದೆ. ಖಂಡಿತವಾಗಿ ಇದನ್ನು ಫಾಲೋಅಪ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.